ರಕ್ತ ಪ್ರಯೋಗ ತಾಂತ್ರಿಕ ಕರ್ಮಗಳಲ್ಲಿ ಒಂದು ಅತ್ಯಂತ ಭಯಾನಕ ಹಾಗೂ ಗುಪ್ತವಾದ ಮಾಂತ್ರಿಕ ಕ್ರಿಯೆ. ಇದನ್ನು ಸಾಮಾನ್ಯವಾಗಿ ವಾಮಾಚಾರ ಮಾಡೋರು, ಅಘೋರಿಗಳು ಅಥವಾ ಶಕ್ತಿತಂತ್ರ ಸಾಧಕರು ಮಾಡುವಂತ ಅಪಾಯಕಾರಿ ಪ್ರಯೋಗ. ಈ ಪ್ರಯೋಗದಲ್ಲಿ ರಕ್ತದ ಮೂಲಕ ದೈವಿಕ ಮತ್ತು ಬೇರೆ ಆಯಾಮಗಳ ಶಕ್ತಿಗಳನ್ನ ಆಕರ್ಷಿಸುವ ತಂತ್ರಕ್ರಿಯೆ. ಈ ಒಂದು ರಕ್ತ ಪ್ರಯೋಗದಲ್ಲಿ ಆರು ಭಯಾನಕ ಪ್ರಯೋಗಗಳು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಅದೇ ಶತ್ರುನಾಶ, ವಶೀಕರಣ, ಆಕರ್ಷಣೆ, ಮಾರಣಕ್ರಿಯೆ, ಉಚ್ಚಾಟನೆ, ಪ್ರೇತ ಬಂಧನ. ಈ ಪ್ರಯೋಗದಲ್ಲಿ ಪ್ರಾಣಿಯ ರಕ್ತ, ಮಾನವನ ರಕ್ತ, ಮಾಸಿಕ ರಕ್ತ, ಯಂತ್ರ, ಭಸ್ಮ, ಚರ್ಮ ಮತ್ತೆ ತಲೆಬುರುಡೆಯನ್ನ ಬಳಸ್ತಾರೆ. ಈ ಪ್ರಯೋಗವನ್ನ ಹೆಚ್ಚಾಗಿ ರುದ್ರಭೂಮಿ ಮತ್ತೆ ದಟ್ಟವಾದ ಕಾಡಿನಲ್ಲಿ ಮಾಡ್ಲಾಗತ್ತೆ. ಅದು ಅಮಾವಾಸ್ಯೆ ಅಥವಾ ಮಧ್ಯರಾತ್ರಿಯ ಸಮಯದಲ್ಲಿ ಭಯಾನಕ ಮಂತ್ರಗಳ ಜೊತೆ. ಈ ಒಂದು ಪ್ರಯೋಗಕ್ಕೆ ಸಂಬಂಧಪಟ್ಟಂತ ಒಂದು ಭಯಾನಕ ಕತೆ ಈ ಎಪಿಸೋಡ್ ಅಲ್ಲಿ ತಿಳ್ಕೊಳ್ಳೋಣ. ಈ ಘಟನೆ ನಡೆದಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ. ಹಾಸನ ಹತ್ರ ಇರೋ ಗೋರೂರು ಎಂಬ ಜಾಗದಲ್ಲಿ ಮೂವತ್ತೆರಡು ವರ್ಷದ ರಂಗಪ್ಪ ಅನ್ನೋನು ರೈತನಾಗಿದ್ದ. ರಂಗಪ್ಪ ತುಂಬಾ ಬಡತನದಲ್ಲೇ ಬೆಳೆದವನು. ಚಿಕ್ಕ ವಯಸ್ಸಿದ್ದಾಗ್ಲೇ ಅವ್ರ ಅಪ್ಪ ಅಮ್ಮ ತೀರ್ಕೊಂಡಿರ್ತಾರೆ. ಅವನ ಹತ್ರ ಅವಂದೇ ಆದಂತ ಒಂದು ಚಿಕ್ಕ ಗುಡಿಸ್ಲಿತ್ತು, ಅಲ್ಲೇ ಅವನ್ ಜೀವನನ ಸಾಗಿಸ್ತಾ ಇದ್ದ. ಮತ್ತೆ ವಿಶಾಲಪ್ಪ ಅನ್ನೋ ಜಮೀನ್ದಾರರ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದ. ಅಂದಂಗೆ ವಿಶಾಲಪ್ಪ ಆ ಊರಿನ ದೊಡ್ಡ ಜಮೀನ್ದಾರರು ಮತ್ತೆ ಅವ್ರಿಗೆ ಇಪ್ಪತ್ತೆರಡು ವರ್ಷದ ಸರಸ್ವತಿ ಅನ್ನೋ ಮಗಳು ಕೂಡ ಇದ್ಲು. ವಿಶಾಲಪ್ಪನವರ ಹೆಂಡತಿ ಯಾವ್ದೋ ಕಾಯಿಲೆಯಿಂದ ಎರಡ್ ಸಾವಿರದ ಆರಲ್ಲೇ ತೀರ್ಕೊಂಡಿರ್ತಾರೆ. ಅದಾದ ನಂತರ ವಿಶಾಲಪ್ಪ ಮತ್ತೆ ಅವ್ರ ಮಗಳಾದ ಸರಸ್ವತಿ ಮಾತ್ರ ಅವರ ದೊಡ್ಡ ಮನೆಯಲ್ಲಿ ವಾಸವಾಗಿರ್ತಾರೆ. ರಂಗಪ್ಪ ವಿಶಾಲಪ್ಪನ ಮಗಳಾದ ಸರಸ್ವತಿನ ತುಂಬಾ ಇಷ್ಟಪಡ್ತಾ ಇದ್ದ. ಆದ್ರೆ ಜಮೀನ್ದಾರ ವಿಶಾಲಪ್ಪನ್ಗೆ ಬಹಳ ಅಹಂಕಾರ ಇತ್ತು. ಅವನ್ ಮನೆ ಕೆಲ್ಸದವ್ರನ್ನ ತುಂಬಾ ಕೀಳಾಗಿ ನೋಡ್ತಾ ಇದ್ದ. ಅದ್ರಲ್ಲೂ ವಿಶಾಲಪ್ಪನ್ಗೆ ನಮ್ ಮನೆ ಕೆಲಸದವನು ನನ್ ಮಗಳನ್ನ ಪ್ರೀತಿಸ್ತಾ ಇದ್ದಾನೆ ಅಂತ ಗೊತ್ತಾದ್ರೆ ರಂಗಪ್ಪನ್ಗೆ ಕಿರುಕುಳವನ್ನ ಕೊಟ್ಟು ಊರಿಂದ ಆಚೆ ಹಾಕ್ಬಿಡೋನು ಅಂತ ರಂಗಪ್ಪನ್ಗೆ ಖುದ್ದು ಭಯ ಇತ್ತು. ಆದ್ರಿಂದ ರಂಗಪ್ಪ ಸರಸ್ವತಿ ಹತ್ರ ಅವನ್ ಪ್ರೀತಿನ ಹೇಳಕ್ಕೆ ಹೋಗ್ಲಿಲ್ಲ. ಹಲವಾರು ಸಲಿ ಜಮೀನ್ದಾರ ರಂಗಪ್ಪನ್ಗೆ ಬೈದಿರೋದು ಉಂಟು, ಮತ್ತೆ ಕೆಲ್ಸ ಸರಿಯಾಗಿ ಮಾಡ್ತಾ ಇರ್ಲಿಲ್ಲ ಅಂದ್ರೆ ಹೊಡೆದಿರೋದು ಉಂಟು. ಆದ್ರಿಂದ ರಂಗಪ್ಪನ್ಗೆ ವಿಶಾಲಪ್ಪನ್ ನೋಡಿದ್ರೆ ಸಾಕು ಭಯ ಬೀಳೋನು. ಒಂದಿನ ಜಮೀನ್ದಾರ ಮನೆಯಲ್ಲಿ ಯಾವ್ದೋ ಫಂಕ್ಷನ್ ನಡಿಬೇಕಾದ್ರೆ ಜಮೀನ್ದಾರರ ಮನೆಯಿಂದ ಸರಸ್ವತಿಯ ಚಿನ್ನದ ವಾಲೆ ಕಳ್ದೋಗತ್ತೆ. ಆ ಚಿನ್ನದ ವಾಲೆ ಕಳ್ದೋಗಕ್ಕಿಂತ ಮುಂಚೆ ರಂಗಪ್ಪ ಸರಸ್ವತಿ ರೂಮಿಂದ ಈಚೆ ಬರ್ತಾ ಇದ್ದಿದ್ದನ್ನ ಅಲ್ಲಿದ್ದಂತ ಒಬ್ಬ ವ್ಯಕ್ತಿ ನೋಡಿರ್ತಾನೆ. ಆ ಜಮೀನ್ದಾರನ್ಗೆ ಯಾವಾಗ ಸರಸ್ವತಿ ವಾಲೆ ಕಳ್ದೋಗಿದೆ ಅಂತ ಗೊತ್ತಾಗತ್ತೋ ಇಡೀ ಮನೆನ ಹುಡ್ಕಾಡ್ತಾ ಇರ್ತಾನೆ. ಅದೇ ಸಮಯದಲ್ಲಿ ರಂಗಪ್ಪ ರೂಮಿಂದ ಈಚೆ ಬಂದಿದ್ದನ್ನ ನೋಡ್ದಂತ ವ್ಯಕ್ತಿ ಜಮೀನ್ದಾರ್ಗೆ ಹೇಳ್ತಾನೆ. ಆಗ ಜಮೀನ್ದಾರ ರಂಗಪ್ಪನ ಊರಲ್ಲಿದ್ದಂತ ಒಂದು ಮರದಲ್ಲಿ ಕಟ್ಟಾಕಿ ಎಲ್ಲಾರ್ ಮುಂದೆ ಚಾವಟಿಯಿಂದ ಹೊಡಿತಾ ಇರ್ತಾನೆ. ಮತ್ತೆ ತುಂಬಾ ಕೀಳಾಗಿ ಅವನ ಬಗ್ಗೆ ಮಾತಾಡ್ತಾ ಇರ್ತಾನೆ. ರಂಗಪ್ಪ ಜೋರಾಗಿ ಅಳ್ತಾ, ನನ್ನ ಬಿಟ್ಬಿಡಿ, ನಾನು ಯಾವುದೇ ರೀತಿ ಕಳ್ತನ ಮಾಡಿಲ್ಲ ಅಂತ ಹೇಳಿದ್ರು ಆ ಜಮೀನ್ದಾರ ಅವನ ಮೇಲೆ ಕರುಣೆನೆ ತೋರಿಸ್ಲಿಲ್ಲ. ಕೊನೆಗೆ ಸರಸ್ವತಿಯ ಚಿನ್ನದ ವಾಲೆ ಅವ್ರ ಮನೇಲಿದ್ದಂತ ರೂಮ್ ಬೀರುನಲ್ಲಿ ಒಂದು ಮೂಲೆನಲ್ಲಿ ಸಿಗತ್ತೆ. ಆಗ ಜಮೀನ್ದಾರ ರಂಗಪ್ಪನ್ಗೆ ಹೊಡೆಯೋದ್ನ ನಿಲ್ಸಿ ಅವನ್ನ ಅಲ್ಲಿಂದ ಕಳಿಸ್ತಾನೆ. ಆದ್ರೆ ಜಮೀನ್ದಾರ ರಂಗಪ್ಪನ ಹತ್ರ ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಿರಲ್ಲ. ರಂಗಪ್ಪ ಅವನ್ಗಾದ ಅವಮಾನವನ್ನ ನೆನ್ಸ್ಕೊಂಡು ತುಂಬಾ ಕೋಪದಲ್ಲಿರ್ತಾನೆ. ಆ ಜಮೀನ್ದಾರ ರಂಗಪ್ಪನ್ಗೆ ಹೀನಾಯವಾಗಿ ಹೊಡೆದ್ರು ರಂಗಪ್ಪ ವಿಧಿ ಇಲ್ದಿರ ಆ ಜಮೀನ್ದಾರ ತೋಟದಲ್ಲೇ ಕೆಲಸವನ್ನ ಮುಂದುವರಿಸ್ತಾನೆ. ಈ ಘಟನೆ ನಡೆದು ಸುಮಾರು ಒಂದ್ ತಿಂಗಳಾಗೋಗಿರತ್ತೆ. ಎಲ್ಲ ನಾರ್ಮಲ್ ಆಗೇ ನಡೀತಾ ಇರತ್ತೆ. ಆದ್ರೆ ಇದ್ದಕ್ಕಿದ್ದಂಗೆ ಜಮೀನ್ದಾರ ವಿಶಾಲಪ್ಪನ್ ಜೀವನದಲ್ಲಿ ವಿಚಿತ್ರ ಘಟನೆಗಳು ನಡೆಯೋಕೆ ಶುರುವಾಗತ್ತೆ. ಅದೇನಂದ್ರೆ, ಒಂದಿನ ಆ ಜಮೀನ್ದಾರ ಮನೆಯೊಳಗೆ ಕೂತ್ಕೊಂಡು ಮುದ್ದೆ ಕೋಳಿ ಸಾರು ತಿನ್ಬೇಕಾದ್ರೆ ಅವನಿಗೆ ಮಂಕ್ ಬಡ್ದಂಗ್ ಆಗೋಗಿರತ್ತೆ. ಅವನು ಕೋಳಿ ಮಾಂಸವನ್ನ ತಿಂತಾ ತಿಂತಾ ಅವನ ತೋರ ಬೆರಳನ್ನ ಅಂದ್ರೆ ಇಂಡೆಕ್ಸ್ ಫಿಂಗರ್ನ ಕಚ್ಚಿ ತಿನ್ಕೊಂಡಿರ್ತಾನೆ. ಆದ್ರೆ ಅವನ್ಗೆ ಅದ್ರ ಬಗ್ಗೆ ಒಂದ್ ಸ್ವಲ್ಪನೂ ಅರಿವಿರಲ್ಲ. ಅವನು ಬೆರಳನ್ನ ಕಚ್ತಾ ಇದ್ದಿದ್ದನ್ನ ನೋಡಿ ಅವ್ರ ಮಗಳು ಸರಸ್ವತಿ ಓಡ್ ಬಂದು ವಿಶಾಲಪ್ಪನ್ ಕೈಯನ್ನ ಜೋರಾಗಿ ಹಿಡ್ಕೊಂಡು ಅಪ್ಪ ಏನ್ ಮಾಡ್ತಾ ಇದೀಯಾ ಅಂತ ಕಿರ್ಚ್ತಾಳೆ. ಆಗ ಜಮೀನ್ದಾರನ್ಗೆ ಮೈ ಮೇಲೆ ಪ್ರಜ್ಞೆ ಬರತ್ತೆ. ಪ್ರಜ್ಞೆ ಬಂದಾದ ನಂತರ ಅವನ ಕೈಯನ್ನ ನೋಡ್ಕೊಂತಾನೆ. ಮತ್ತೆ ಅವನ ಬಟ್ಟೆ ಮತ್ತೆ ನೆಲದ ಮೇಲೆಲ್ಲ ಆದಂತ ರಕ್ತದ ಕಲೆಗಳನ್ನ ನೋಡಿ ಜೋರಾಗಿ ಕಿರ್ಚ್ತಾನೆ. ಅವನ್ ಜೋರಾಗಿ ನೋವಿಂದ ಕಿರ್ಚ್ಕೊಂತ ಇದ್ದನ್ನ ಕೇಳಿ ಮನೆ ಕೆಲ್ಸದವ್ರೆಲ್ಲಾರು ಅವನ್ನ ಕರ್ಕೊಂಡು ಹೋಗಿ ಫಸ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಅದಕ್ಕೆ ಬೇಕಾದಂತ ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಮನೆಗ್ ಬಂದಾಗ ಆ ಜಮೀನ್ದಾರನ್ಗೆ ಅವತ್ತಿನ ರಾತ್ರಿ ನಿದ್ದೆನೆ ಬರ್ಲಿಲ್ಲ. ಯಾಕಂದ್ರೆ ಅವ್ನ್ ಮಧ್ಯರಾತ್ರಿ ಇದ್ದಕ್ಕಿದ್ದಂಗೆ ಎದ್ ನಿಂತು ಅವ್ನ್ ರೂಮಲ್ಲಿ ಇದ್ದಂತ ಕನ್ನಡಿ ಮುಂದೆ ಹೋಗಿ ನಿಂತು ಅವ್ನ್ ರಿಫ್ಲೆಕ್ಷನ್ ನ ಅವನೇ ಕನ್ನಡಿನಲ್ಲಿ ನೋಡ್ತಾ ಕನ್ನಡಿಗೆ ತಲೆ ಚಚ್ಕೊಳಕ್ ಶುರು ಮಾಡ್ತಾನೆ. ಅವನ್ ತಲೆನ ಕನ್ನಡಿಗೆ ಎಷ್ಟು ಜೋರಾಗಿ ಚಚ್ಕೊಂತಾ ಇರ್ತಾನೆ ಅಂದ್ರೆ ಕನ್ನಡಿಯ ಚೂರುಗಳು ಅವನ ಹಣೆಯನ್ನ ಕಟ್ ಮಾಡಿ ಅದ್ರ ಮಧ್ಯದಲ್ಲಿ ಸಿಕ್ಕಾಕೊಂಡಿರತ್ತೆ. ಮತ್ತೆ ಇನ್ನೂ ಫೋರ್ಸ್ ಆಗಿ ತಲೆನ ಕನ್ನಡಿಗೆ ಚಚ್ಕೊಳಕ್ ಶುರು ಮಾಡ್ತಾನೆ. ಕನ್ನಡಿ ಒಡೆದೋಗಿ ಅವನ ಹಣೆಯಿಂದ ರಕ್ತ ಬರೋದಕ್ ಶುರು ಆಗತ್ತೆ. ಕನ್ನಡಿ ಒಡೆದೋಗ್ತಾ ಇದ್ದಂಗೆ ಹಣೆಯಿಂದ ರಕ್ತ ಬರ್ತಾ ಇದ್ದಂಗೆನೆ ಅವನಲ್ಲೇ ತಲೆ ಸುತ್ತ ಬಿದ್ದೋಗ್ತಾನೆ. ಕನ್ನಡಿ ಒಡೆದೋಗಿದ್ ಸದ್ದನ್ನ ಕೇಳಿ ಸರಸ್ವತಿ ರೂಮ್ ಹತ್ರ ಬಂದು ಏನಾಯ್ತು ಅಂತ ನೋಡಿದಾಗ ಅವರಪ್ಪ ರಕ್ತದ ಸುತ್ತ ನೆಲದ ಮೇಲೆ ಬಿದ್ದಿದ್ರು. ಇದನ್ನ ನೋಡ್ದಂತ ಸರಸ್ವತಿ ಕೂಡ ಅಲ್ಲೇ ತಲೆ ಸುತ್ತ ಕೆಳಗಡೆ ಬೀಳ್ತಾಳೆ. ನೆಕ್ಸ್ಟ್ ದಿನ ಬೆಳಗ್ಗೆ ಮನೆ ಕೆಲ್ಸದವರೆಲ್ಲ ಮನೆಗ್ ಬಂದ್ ನೋಡಿದಾಗ ಆ ಜಮೀನ್ದಾರ ಒಂದ್ ಕಡೆ ಮತ್ತೆ ಅವ್ರ ಮಗಳು ಒಂದ್ ಕಡೆ ಜ್ಞಾನ ತಪ್ಪಿದ್ದಿರ್ತಾರೆ. ಅವರಿಬ್ಬರನ್ನು ಆ ಪರಿಸ್ಥಿತಿಯಲ್ಲಿ ನೋಡಿದಂತ ಮನೆ ಕೆಲ್ಸದವರು ಮತ್ತೆ ಅವರಿಬ್ಬರನ್ನ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತಾರೆ. ಮತ್ತೆ ಹಾಸ್ಪಿಟಲ್ ಅಲ್ಲಿ ಕೆಲವು ದಿನಗಳ ಕಾಲ ಅವ್ರ ಮನೆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದ ರಂಗಪ್ಪ ಅವರಿಬ್ಬರನ್ನ ನೋಡ್ಕೊಂತಾನೆ. ಜಮೀನ್ದಾರ ಮತ್ತೆ ಅವ್ರ ಮಗಳು ಡಿಸ್ಚಾರ್ಜ್ ಆಗಿ ಮನೆಗ್ ಬರ್ತಾರೆ. ಮನೆಗ್ ಬಂದಾದ ನಂತರ ಒಂದೆರಡು ದಿನ ಎಲ್ಲ ನಾರ್ಮಲ್ ಆಗೇ ಇತ್ತು. ಆದ್ರೆ ಇದ್ದಕ್ಕಿದ್ದಂಗೆ ಜಮೀನ್ದಾರನ್ಗೆ ಭುಜ ನೋವಾಗಕ್ ಶುರು ಆಗತ್ತೆ. ಬೆಡ್ ಮೇಲಿಂದ ಎದ್ದು ಕಿಚನ್ಗೆ ಹೋಗಿ ನೀರ್ ಕುಡಿದು ವಾಪಸ್ ರೂಮ್ಗೆ ಹೋಗ್ಬೇಕಾದ್ರೆ ಸರಸ್ವತಿ ಅವ್ರ ಅಪ್ಪನ್ನ ನೋಡಿ ಭಯ ಬೀಳ್ತಾಳೆ. ಸರಸ್ವತಿ ಕಣ್ಣಿಗೆ ಅವ್ರ ಅಪ್ಪನ ಭುಜದ ಮೇಲೆ ಯಾವ್ದೋ ಒಂದು ಕಪ್ಪು ಆಕೃತಿ ಕಂಡು ಬರತ್ತೆ. ಅಷ್ಟೇ ಅಲ್ಲ, ಆ ಆಕೃತಿಯ ಬಾಯಿ ಮೇಲೆ ರಕ್ತದ ಕಲೆ ಅಂಟಿರೋ ಹಾಗೆ ಕಂಡು ಬರತ್ತೆ. ಈ ದೃಶ್ಯವನ್ನ ನೋಡಿದಂತ ಸರಸ್ವತಿ ಜೋರಾಗಿ ಕಿರ್ಚಕ್ಕೂ ಆಗದೆ ಸುಮ್ನಿರಕ್ಕೂ ಆಗದೆ ಮನೆಯಿಂದ ಹೊರ ಹೊಡ್ ಬಂದು ಹತ್ರದಲ್ಲೇ ಇದ್ದಂತ ಒಂದು ಚಿಕ್ಕ ಗುಡಿ ಹತ್ರ ಕೂತ್ಕೊಂತಾಳೆ. ಬೈದಲ್ಲಿ ಬೆವರ್ತಾ ಕಣ್ಣಲ್ಲಿ ನೀರಾಗ್ತಾ ಆ ಗುಡಿ ಮುಂದೆ ಕೂತಿರ್ತಾಳೆ. ಅದೇ ಸಮಯದಲ್ಲಿ ರಂಗಪ್ಪ ಕೂಡ ಆ ಗುಡಿ ಮುಂದೆನೆ ಪಾಸ್ ಆಗ್ತಾನೆ. ಸರಸ್ವತಿನ ನೋಡಿ ಏನಾಯ್ತು ಅಂತ ರಂಗಪ್ಪ ಕೇಳಿದಾಗ ನಮ್ಮಪ್ಪನ್ ಭುಜದ ಮೇಲೆ ಒಂದು ಕಪ್ಪು ಪ್ರೇತಾತ್ಮವನ್ನ ನೋಡ್ದೆ ಅಂತ ಹೇಳ್ತಾಳೆ. ಅದೆಲ್ಲ ಏನೂ ಇಲ್ಲ, ಬನ್ನಿ ನಾನ್ ನಿಮ್ಮನ್ ಮನೆ ಕರ್ಕೊಂಡೋಗ್ಬಿಡ್ತೀನಿ ಅಂತ ಹೇಳಿ ರಂಗಪ್ಪ ಅವಳನ್ನ ಮನೆ ಹತ್ರ ಕರ್ಕೊಂಡ್ ಬರ್ತಾನೆ. ಅಲ್ಲೋಗ್ ನೋಡಿದ್ರೆ ಜಮೀನ್ದಾರ ರೂಮ್ ಒಳಗೆ ಆರಾಮಾಗಿ ಮಲಗಿರ್ತಾನೆ. ರಂಗಪ್ಪ ಸರಸ್ವತಿಗೆ ಅವ್ರ ಅಪ್ಪನ್ನ ತೋರಿಸಿ, ನೋಡಿ ಅವ್ರು ಆರಾಮಾಗಿ ಮಲ್ಕೊಂಡಿದ್ದಾರೆ, ನೀವೇ ಏನೋ ಕಲ್ಪನೆ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾರೆ. ಇಲ್ಲಿ ಬೇಜಾರ್ ಮಾಡ್ಕೊಳ್ಳೋ ವಿಷಯ ಏನು ಅಂತ ಹೇಳಿದ್ರೆ, ಜಮೀನ್ದಾರರ ಫ್ಯಾಮಿಲಿಯಲ್ಲಿ ಇದ್ದಿದ್ದು ಬರೀ ಜಮೀನ್ದಾರ ಮತ್ತೆ ಅವ್ರ ಮಗಳು ಮಾತ್ರ. ಅವ್ರನ್ನ ನೋಡ್ಕೊಳ್ಳೋದಿಕ್ಕೆ ಅಂತ ಮನೆ ಆಳುಗಳು ಬಿಟ್ರೆ ಬೇರೆ ಯಾರು ಇರ್ಲಿಲ್ಲ. ಅವ್ರ ಸಂಬಂಧಿಕರು ಅವ್ರ ಮನೆಗೆ ಏನಕ್ಕೆ ಬರ್ತಾ ಇರ್ಲಿಲ್ಲ ಅಂದ್ರೆ, ಈ ಜಮೀನ್ದಾರ ಅವ್ರ ಹತ್ರ ಎಲ್ಲ ಬಾಯಿಗೆ ಬಂದಂಗ್ ಮಾತಾಡಿದ್ದ ಮತ್ತೆ ಅವ್ರಿಗೆ ತುಂಬಾ ಅವಮಾನ ಮಾಡಿದ್ದ ಅಂತ. ಒಂದ್ ಕಡೆ ಜಮೀನ್ದಾರನ ಜೀವನದಲ್ಲಿ ಇಷ್ಟೆಲ್ಲ ವಿಚಿತ್ರ ಘಟನೆಗಳು ನಡಿಬೇಕಾದ್ರೆ, ಈ ಕಡೆ ಸರಸ್ವತಿ ಜೀವನದಲ್ಲೂ ವಿಚಿತ್ರ ಘಟನೆಗಳು ನಡೆಯಕ್ ಶುರು ಆಗತ್ತೆ. ಸರಸ್ವತಿ ಇದ್ದಕ್ಕಿದ್ದಂಗೆ ಹುಷಾರ್ ತಪ್ತಾಳೆ ಮತ್ತೆ ಅವಳ ಕನ್ಸಲ್ಲಿ ಮೈ ಮೇಲೆಲ್ಲ ಗಾಯ ಆಗಿ ಆ ಗಾಯಗಳಿಂದ ರಕ್ತ ಹೊರ ಬರ್ತಾ ಇರೋಂತ ಒಬ್ಬ ವ್ಯಕ್ತಿ ಅವಳ ಜೊತೆ ಕನ್ಸಲ್ಲಿ ಇಂಟಿಮೇಟ್ ಆಗ್ತಾ ಇರ್ತಾನೆ. ಈ ಕನ್ಸ್ ಬಿದ್ದು ನೆಕ್ಸ್ಟ್ ದಿನ ಎದ್ದೇಳ್ತಾ ಇದ್ದಂಗೆ ಸರಸ್ವತಿ ಮೈ ಮೇಲೆಲ್ಲ ರಕ್ತದ ಕಲೆಗಳು ಕಂಡು ಬರ್ತಾ ಇದ್ವು ಮತ್ತೆ ಅವಳಿಗೆ ಇರ್ರೆಗ್ಯುಲರ್ ಬ್ಲೀಡಿಂಗ್ಸ್ ಕೂಡ ಆಗ್ತಾ ಇತ್ತು. ಸರಸ್ವತಿ ಒಂದೊಂದ್ಸಲಿ ಅವಳ ರೂಮಲ್ಲಿ ಗೋಡೆ ಮುಂದೆ ಕೂತು ಯಾವ್ದಾದ್ರು ಚೂಪಾದ ವಸ್ತುವಿಂದ ಅವಳ ದೇಹದ ಯಾವ್ದೋ ಒಂದು ಭಾಗವನ್ನ ಕಟ್ ಮಾಡಿ ಅದರಿಂದ ಹೊರ ಬರ್ತಾ ಇದ್ದ ರಕ್ತದಿಂದ ಗೋಡೆ ಮೇಲೆ ವಿಚಿತ್ರವಾಗಿ ಏನೇನೋ ಬರೆಯೋಳು. ನೋಡೋದಕ್ಕೆ ಸುಂದರವಾಗಿದ್ದಂತ ಸರಸ್ವತಿ ಹಂತ ಹಂತವಾಗಿ ಅವಳ ಸೌಂದರ್ಯ ಮಾಸೋಗತ್ತೆ. ಊರಿನ ಜನ ಎಲ್ಲಾರು ಸರಸ್ವತಿ ಮತ್ತೆ ಜಮೀನ್ದಾರನ ಪರಿಸ್ಥಿತಿ ನೋಡಿ ಅಯ್ಯೋ ಪಾಪ ಅನ್ನೋದಕ್ಕೆ ಶುರು ಮಾಡ್ತಾರೆ. ಆ ಜಮೀನ್ದಾರ ಊರಲ್ಲಿದ್ದ ಎಷ್ಟೋ ಜನಕ್ಕೆ ಅವಮಾನ ಮಾಡಿರ್ತಾನೆ, ಹೊಡೆದಿರ್ತಾನೆ. ಆದ್ರೂ ಆ ಊರಿನ ಜನ ಅವರಿಬ್ರು ಮೇಲೂ ಕರುಣೆ ತೋರಿಸ್ತಾ ಇರ್ತಾರೆ. ಮತ್ತೆ ಊರಿನ ಜನ ಖುದ್ದು ಆಗಾಗ ಕೆಲವು ಸ್ವಾಮೀಜಿಗಳನ್ನ ಕರ್ಕೊಂಬಂದು ಜಮೀನ್ದಾರರ ಮನೆಯಲ್ಲಿ ಪೂಜೆಗಳನ್ನ ಮಾಡಿಸ್ತಾ ಇದ್ರು. ಆದ್ರೆ ಅದ್ಯಾವ್ದು ಪ್ರಯೋಜನಕ್ಕೆ ಬರ್ಲಿಲ್ಲ. ಇದ್ದಕ್ಕಿದ್ದಂಗೆ ಆ ಜಮೀನ್ದಾರ ಮತ್ತೆ ಅವ್ರ ಮಗಳು ಹುಚ್ಚುಚ್ಚಾಗಿ ಆಡೋದಕ್ಕೆ ಶುರು ಮಾಡ್ತಾರೆ. ಮತ್ತೆ ಮನೆಯ ಮೂಲ ಮೂಲೆನಲ್ಲೂ ರಕ್ತದ ಕಲೆಗಳು ಕಾಣಿಸ್ತಾ ಇರ್ತವೆ. ಇದಿಷ್ಟು ಒಂದ್ ಕಡೆ ನಡೀತಾ ಇದ್ರೆ ಜಮೀನ್ದಾರ ತೋಟ ನೋಡ್ಕೊತಾ ಇದ್ದಂತ ರಂಗಪ್ಪನ ಜೀವನದಲ್ಲೂ ಕಹಿ ಘಟನೆಗಳು ನಡೆಯೋಕ್ ಶುರು ಆಗತ್ತೆ. ರಂಗಪ್ಪ ಕೂಡ ಹಾಸಿಗೆ ಹಿಡಿತಾನೆ. ಆಗಾಗ ಮೂಗಿಂದ ರಕ್ತ ಹೊರಬರೋದು ಮತ್ತೆ ಕೆಮ್ದಾಗ್ಲೆಲ್ಲ ಬಾಯಿಂದ ರಕ್ತ ಹೊರಬರ್ತಾ ಇತ್ತು. ಆ ಜಮೀನ್ದಾರ ಯಾವ ಯಾವ ರೀತಿ ತೊಂದರೆಗಳನ್ನ ಅನುಭವಿಸ್ತಾ ಇದ್ನೋ ಅದೆಲ್ಲ ಈಗ ರಂಗಪ್ಪನು ಅನುಭವಿಸ್ತಾ ಇದ್ದ. ರಂಗಪ್ಪನ್ಗೆ ರಾತ್ರಿ ಎಲ್ಲ ನಿದ್ದೆ ಬರ್ತಾ ಇರ್ಲಿಲ್ಲ, ಅವ್ನ್ ಯಾರೊಂದಿಗೂ ಬೆರೀತಾ ಇರ್ಲಿಲ್ಲ. ಅವನ ಮಾತಲ್ಲಿ ತೊದಲುವಿಕೆ ಜಾಸ್ತಿ ಆಗಿತ್ತು. ಮತ್ತೆ ಒಂದಿನ ಆಲ್ ಆಫ್ the sudden ಊರಿನ ಜಮೀನ್ದಾರ ವಿಶಾಲಪ್ಪ ಮತ್ತೆ ಅವ್ರ ಮಗಳು ಸರಸ್ವತಿ ಮೃತ ಹೊಂತಾರೆ. ರಂಗಪ್ಪ ಅವ್ರ ಮೃತದೇಹನ ನೋಡಕ್ ಹೋದಾಗ ಆ ಮೃತದೇಹವನ್ನ ನೋಡಿ ಅವನ್ ಎದುರು ಬಿಡ್ತಾನೆ. ಯಾಕಂದ್ರೆ ಜಮೀನ್ದಾರ ಮತ್ತೆ ಸರಸ್ವತಿ ದೇಹದಲ್ಲಿದ್ದಂತ ರಕ್ತ ಸಂಪೂರ್ಣವಾಗಿ ಹೊರ ಬಂದಿರತ್ತೆ ಮತ್ತೆ ಒಂದೇ ಜಾಗದಲ್ಲಿ ಅವರಿಬ್ರು ಮೃತ ಹೊಂದಿರ್ತಾರೆ. ಅವರ ಮೃತ್ಯುವಿನ ನಂತರ ರಂಗಪ್ಪ ಮಾನಸಿಕವಾಗಿ ಡಿಸ್ಟರ್ಬ್ ಆಗ್ತಾನೆ. ಊರಲ್ಲಿದ್ದಂತ ಜನರ ಹತ್ರ ಎಲ್ಲ ಹೋಗಿ ಜಮೀನ್ದಾರ ಮತ್ತೆ ಅವ್ರ ಮಗಳು ಸರಸ್ವತಿ ಸಾವಿಗೆ ನಾನೇ ಕಾರಣ ಅಂತ ಹೇಳೋದಕ್ಕೆ ಶುರು ಮಾಡ್ತಾನೆ. ಆದ್ರೆ ರಂಗಪ್ಪನ್ ಮಾತ್ನ ಅವ್ರು ಯಾರೂ ನಂಬ್ಲಿಲ್ಲ. ಅವನು ಹುಚ್ಚನಾಗಿದ್ದಾನೆ ಅಂತ ತಿಳ್ಕೊಂಡು ಅವನನ್ನ ಅಲ್ಲಿಂದ ಓಡಿಸ್ಬಿಡ್ತಾ ಇದ್ರು. ಒಂದಿನ ರಂಗಪ್ಪ ಚಿಕ್ಕದಾದಂತ ಒಂದು ಅಂಗಡಿ ಹತ್ರ ಹೋಗಿ ಬನ್ನು ಮತ್ತೆ ಟೀನ ಕೇಳ್ತಾನೆ. ಅವನ್ ಪರಿಸ್ಥಿತಿ ಗೊತ್ತಿದ್ದಂತ ಅಂಗಡಿ ಓನರ್ ಅವನ್ಗೆ ಫ್ರೀ ಆಗಿ ಅದನ್ನ ಕೊಟ್ಟು ಇನ್ನೇನಾದ್ರೂ ತಿನ್ನಕ್ ಬೇಕಿದ್ರೆ ಕೇಳು ಅಂತ ಹೇಳ್ತಾನೆ. ಆಗ ಮತ್ತೆ ರಂಗಪ್ಪ, ನಿಮಗ್ ಗೊತ್ತಾ ಜಮೀನ್ದಾರ ಮತ್ತೆ ಸರಸ್ವತಿ ತೀರ್ಕೊಂಡಿದ್ದಕ್ಕೆ ನಾನೇ ಕಾರಣ ಅಂತ ಹೇಳ್ತಾನೆ. ಆಗ ಅಂಗಡಿ ಓನರ್ ಕೂಡ ಯಾವಾಗ ನೋಡಿದ್ರು ಇದನ್ನೇ ಹೇಳ್ತಾನೆ ಇವನು, ತಡಿ ಆಯ್ತು ಏನಂತ ಕೇಳೇ ಬಿಡೋಣ ಅಂತ ಹೇಳಿ ಸರಿ ಹೆಂಗ್ ಸಾಯಿಸ್ದೆ ಹೇಳು ಅಂತ ಕೇಳ್ತಾನೆ. ಆಗ ರಂಗಪ್ಪ ಹೇಳಿದ್ದನ್ನ ಕೇಳಿ ಅಂಗಡಿಯವನು ಭಯ ಬೀಳ್ತಾನೆ. ಈ ಕಥೆನಲ್ಲಿ ಮುಂಚೆ ಹೇಳ್ದಂಗೆ ರಂಗಪ್ಪನ್ಗೆ ಜಮೀನ್ದಾರ ತುಂಬಾ ಅವಮಾನ ಮಾಡಿರ್ತಾನೆ ಮತ್ತೆ ತುಂಬಾ ಹೊಡೆದಿರ್ತಾನೆ. ಆ ನೋವು ಮತ್ತೆ ಅವಮಾನವನ್ನ ಮನ್ಸಲ್ಲೇ ಇಟ್ಕೊಂಡಂತ ರಂಗಪ್ಪ ಹತ್ರದಲ್ಲೇ ಇದ್ದಂತ ಒಂದು ಚಿಕ್ಕ ಕಾಡಿಗೆ ಹೋಗಿ ಒಬ್ಬ ಮಾಂತ್ರಿಕನ ಭೇಟಿ ಆಗ್ತಾನೆ. ಆ ಮಾಂತ್ರಿಕನ್ ಮುಂದೆ ಕೂತು ರಂಗಪ್ಪ, ವಿಶಾಲಪ್ಪನ ಸುಮ್ನೆ ಬಿಡಲ್ಲ, ಅವನ್ಗೊಂದ್ ಗತಿ ಕಾಣಿಸೇ ಕಾಣಿಸ್ತೀನಿ, ನೀ ನನಗ್ ಸಹಾಯ ಮಾಡು ಅಂತ ಹೇಳ್ತಾನೆ. ಆಗ ಆ ಮಾಂತ್ರಿಕ ಜೋರಾಗಿ ನಗ್ತಾ, ಒಂದು ದಾರಿ ಇದೆ, ಆದ್ರೆ ಅದು ಅಪಾಯಕಾರ ದಾರಿ ಆಗಿದೆ ಅಂತ ಹೇಳ್ತಾನೆ. ಮತ್ತೆ ನೀನೇನಾದ್ರೂ ಹೂ ಅಂದ್ರೆ ಮಾತ್ರ ಈ ಒಂದು ಪ್ರಯೋಗವನ್ನ ವಿಶಾಲಪ್ಪನ್ ಮೇಲೆ ಮಾಡ್ತೀನಿ ಅಂತ ಆ ಮಾಂತ್ರಿಕ ಹೇಳ್ತಾನೆ. ಮಾಂತ್ರಿಕ ರಂಗಪ್ಪನ್ಗೆ ಸಹಾಯ ಮಾಡೋದಕ್ಕೆ ಒಂದು ಕಾರಣ ಕೂಡ ಇತ್ತು. ಅದೇನಂದ್ರೆ, ಆ ಮಾಂತ್ರಿಕನ ಕೆಲವು ವರ್ಷಗಳ ಹಿಂದೆ ವಿಶಾಲಪ್ಪ ಅವರಿಂದ ಬಹಿಷ್ಕಾರ ಹಾಕಿರ್ತಾನೆ. ರಂಗಪ್ಪ ಮಾಂತ್ರಿಕನ ಹತ್ರ, ನೀನ್ ಏನ್ ಬೇಕಾದ್ರೂ ಮಾಡು, ವಿಶಾಲಪ್ಪನ್ ಮಾತ್ರ ಸುಮ್ನೆ ಬಿಡೋದ್ ಬೇಡ ಅಂತ ತುಂಬಾ ಕೋಪದಲ್ಲಿ ಹೇಳ್ತಾನೆ. ಆಗ ಮಾಂತ್ರಿಕ, ನಾನು ವಿಶಾಲಪ್ಪನ್ ಮೇಲೆ ರಕ್ತ ಪ್ರಯೋಗವನ್ನ ಮಾಡ್ತೀನಿ, ಇದು ಮಹಾಶಕ್ತಿಶಾಲಿ ಮತ್ತೆ ಮಹಾಕ್ರೂರ ಪ್ರಯೋಗ, ಇದು ವಿಶಾಲಪ್ಪನೇನೋ ನಾಶ ಮಾಡತ್ತೆ, ಆದ್ರೆ ಇದ್ರ ಪರಿಣಾಮ ನೀನು ಅನುಭವಿಸ್ಬೇಕಾಗತ್ತೆ ಅಂತ ಹೇಳ್ತಾನೆ. ನಿನಗೆ ಏನೇ ಸಹಾಯ ಬೇಕು ಅಂದ್ರೂ ನನ್ನ ಕೇಳು, ನಾನ್ ಮಾಡ್ತೀನಿ, ಆದ್ರೆ ಆ ವಿಶಾಲಪ್ಪನ್ ಮಾತ್ರ ಸುಮ್ನೆ ಬಿಡೋ ಮಾತೇ ಇಲ್ಲ ಅಂತ ಕೋಪದಲ್ಲಿ ರಂಗಪ್ಪ ಹೇಳ್ತಾನೆ. ಅದಕ್ಕೆ ಆ ಮಾಂತ್ರಿಕ ಕೂಡ, ಸರಿ, ಇವತ್ ರಾತ್ರಿನೇ ಆ ಪ್ರಯೋಗನ ಮಾಡ್ತೀನಿ, ಆದ್ರೆ ನಿನ್ ಸಹಾಯ ನನಗ್ ಬೇಕಿದೆ ಅಂತ ಹೇಳ್ತಾನೆ. ಅದಕ್ಕೆ ರಂಗಪ್ಪ ಒಪ್ಕೊಂಡು ಮಧ್ಯರಾತ್ರಿ ಆಗ್ತಾ ಇದ್ದಂಗೆ ಮಾಂತ್ರಿಕ ಹೇಳಿದಂತ ವಸ್ತುಗಳನ್ನ ತಗೊಂಡು ಅಲ್ಲಿ ತಲುಪ್ತಾನೆ. ಮಾಂತ್ರಿಕ ಒಂದು ಕಪ್ಪು ಬಟ್ಟೆಯನ್ನ ಧರಿಸಿ ಅವನ್ ಮುಂದೆ ಕಪ್ಪು ಹೋಮದ ಕುಂಡವನ್ನ ಇಟ್ಕೊಂಡು ಒಂದ್ ತೆಂಗಿನ ಚಿಪ್ಪಲ್ಲಿ ಬೆಕ್ಕಿನ ರಕ್ತ, ಮತ್ತೊಂದು ತೆಂಗಿನ ಚಿಪ್ಪಲ್ಲಿ ಮಾನವನ ರಕ್ತ, ಮತ್ತೆ ಇನ್ನೊಂದು ತೆಂಗಿನ ಚಿಪ್ಪಲ್ಲಿ ಮಾಸಿಕ ರಕ್ತವನ್ನ ಇಟ್ಕೊಂಡಿರ್ತಾನೆ. ಅಂಡ್ ಒಂದ್ ಕಪ್ಪು ಯಂತ್ರದ ಮೇಲೆ ಕಪ್ಪು ದಾರವನ್ನ ಕಟ್ಟಿ ಅದ್ರ ಮೇಲೆ ಆ ಚಿಪ್ಪುಗಳಲ್ಲಿದ್ದಂತ ರಕ್ತವನ್ನ ಬೆರಳಲ್ಲಿ ತಗೊಂಡು ಆ ಒಂದು ಯಂತ್ರದ ಮೇಲೆ ಒಂದೊಂದೇ ಹನಿ ಆಗ್ತಾ ಹೋಗ್ತಾನೆ. ಮತ್ತೆ ಆ ಮಾಂತ್ರಿಕ ರಂಗಪ್ಪನ ಮುಂದೆ ಕೂರಿಸ್ಕೊಂಡು ರಂಗಪ್ಪನ ಬೆರಳನ್ನ ಆ ರಕ್ತದ ಚಿಪ್ಪಲ್ಲಿ ಅದ್ದಿ ಒಂದು ಖಾಲಿ ಪೇಜ್ ಮೇಲೆ ಅವನ ಬೆರಳಿಂದ ಯಾವುದೋ ಒಂದು ಮಂತ್ರವನ್ನ ಬರ್ಸಿ ಆ ಪೇಜ್ ಅನ್ನ ಹೋಮದೊಳಗ ಹಾಕ್ತಾ ಇರ್ತಾನೆ. ಹೋಮ ನಡಿಬೇಕಾದ್ರೆ ಅಲ್ಲಿನ ವಾತಾವರಣ ಉಸಿರು ಕಡ್ದಂಗಿತ್ತು. ಕಾಡಿನೊಳಗೆ ಯಾವ್ದೋ ಚಂಡಮಾರುತ ಬೀಸ್ದಂಗಿತ್ತು. ಆ ಗಾಳಿಯಲ್ಲಿ ನಕಾರಾತ್ಮಕ ಶಕ್ತಿಗಳು ಕಿರುಚ್ತಾ ಇದ್ದಂಗೆ ರಂಗಪ್ಪನ್ಗೆ ಕೇಳಿಸ್ತಾ ಇತ್ತು. ಮತ್ತೆ ಕೊನೆಗೆ ಬೆಕ್ಕಿನ ಮರಿಯನ್ನ ಬಲಿ ಕೊಟ್ಟು ಈ ಒಂದು ಪ್ರಯೋಗವನ್ನ ಮುಗಿಸ್ತಾರೆ. ಈ ಪ್ರಯೋಗ ಮುಗ್ದು ಎರಡರಿಂದ ಮೂರು ವಾರ ಆಗ್ತಾ ಇದ್ದಂಗೆ ವಿಶಾಲಪ್ಪ ಮತ್ತೆ ಅವ್ರ ಮಗಳು ಸರಸ್ವತಿ ಜೊತೆ ವಿಚಿತ್ರ ಘಟನೆಗಳು ನಡೆಯಕ್ ಶುರು ಆಗತ್ತೆ. ಇಷ್ಟು ವಿಷಯವನ್ನ ರಂಗಪ್ಪ ಟೀ ಬನ್ ಇಸ್ಕೊಂಡಿದ್ನಲ್ಲ ಆ ಅಂಗಡಿಯವನ ಹತ್ರ ಹೇಳ್ಕೊಂತಾನೆ. ಇದನ್ ಕೇಳ್ದಂತ ಆ ಅಂಗಡಿ ಮಾಲೀಕ ಅವನನ್ನ ಪರ್ಕೆಯಿಂದ ಹೊಡೆದು ಅಲ್ಲಿಂದ ಓಡಿಸ್ತಾನೆ. ಮರುದಿನನೇ ರಂಗಪ್ಪನ ಮೃತದೇಹ ಜಮೀನ್ದಾರ ವಿಶಾಲಪ್ಪ ಅವರ ತೋಟದಲ್ಲಿ ಸಿಗತ್ತೆ. ಅದು ಯಾವ ರೀತಿ ಅಂದ್ರೆ, ಒಂದು ಮಾವಿನ ಮರದ ಕೆಳಗಡೆ ರಂಗಪ್ಪ ಅವನಾಗವನೇ ಶಾರ್ಪಾದ ವಸ್ತುವಿಂದ ಅವನ್ ಕೈಕಾಲು ಬೆರಳುಗಳನ್ನ ಕಟ್ ಮಾಡ್ಕೊಂಡು ಕತ್ತನ್ನ ಕತ್ತರಿಸ್ಕೊಂಡು ಅವನನ್ನ ಅವನೇ ಅಂತ್ಯಗೊಳಿಸ್ಕೊಂಡಿರ್ತಾನೆ. ಅವನ ದೇಹದಿಂದ ಸಂಪೂರ್ಣ ರಕ್ತ ಹೊರಬಂದಿತ್ತು ಮತ್ತೆ ಅವನ ರಕ್ತ ನೋಡೋದಕ್ಕೆ ಕಪ್ಪಾಗಿತ್ತು. ರಂಗಪ್ಪ ರಕ್ತ ಪ್ರಯೋಗ ಮಾಡಿಸಿದ್ದು ಜಮೀನ್ದಾರರ ಮೇಲೆ. ಆದ್ರೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಯಾವುದೇ ಪ್ರಯೋಗ ಆಗಿರ್ಲಿ ಒಬ್ಬ ವ್ಯಕ್ತಿ ಮೇಲೆ ಮಾಡಿಸಿದ್ರೆ ಆ ಪ್ರಯೋಗದ ನೆರಳು ಇಡೀ ಫ್ಯಾಮಿಲಿನ ಎಫೆಕ್ಟ್ ಮಾಡತ್ತೆ. ಅದೇ ರೀತಿ ಸರಸ್ವತಿದ್ ಏನೂ ತಪ್ಪಿರ್ಲಿಲ್ಲ ಅಂದ್ರೂ ಈ ಪ್ರಯೋಗದ ನೆರಳು ಅವಳ ಮೇಲೆ ಬಿದ್ದು ಅವಳು ಮೃತ ಹೊಂತಾಳೆ. ಅದೇ ರೀತಿ ಯಾರು ಈ ಪ್ರಯೋಗವನ್ನ ಮಾಡ್ಸಿರ್ತಾರೋ ರಂಗಪ್ಪನ್ ತರನೇ ಅವರ ಮೃತ್ಯು ಕೂಡ ತುಂಬಾ ಭೀಕರವಾಗಿರತ್ತೆ, ಅದು ನೆನಪಲ್ಲಿರ್ಲಿ. ರಂಗಪ್ಪ ಜಮೀನ್ದಾರನ್ ಪಾಠ ಕಲ್ಸಕ್ ಹೋಗಿ ಅವನು ಪ್ರಾಣ ಕಳ್ಕೊಂಡ, ಜಮೀನ್ದಾರನು ಪ್ರಾಣ ಕಳ್ಕೊಂಡ, ಮತ್ತೆ ಏನೂ ತಪ್ಪು ಮಾಡ್ದಿರೋ ಸರಸ್ವತಿನೂ ಪ್ರಾಣ ಕಳ್ಕೊಂಡ್ಲು. ಅಂದಂಗೆ ಈ ಹಾರರ್ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮಗೆ ಹಾರರ್ ಸ್ಟೋರೀಸ್ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Stay tuned.